ಶುಭೋದಯ ಸ್ನೇಹಿತರೆ, ಇವತ್ತು ನಾವು ಪುರಿಯಲ್ಲಿದ್ದೀವಿ. ಸೊ ಈಗ ಪುರಿಯಿಂದ ಹೊರಟಿದ್ದೀವಿ. ಎಲ್ಲಿಗೆ ಅಂದರೆ ಕೋಣರ್ಕ್ ಸನ್ ಟೆಂಪಲ್ಲು. ಅದು ಇಲ್ಲಿಂದ ಒಂದು 35 ಕಿಲೋಮೀಟರ್ಸ್ ಇದೆ. ಸೊ ನಾವು ಸ್ಟೇ ಆಗಿದ್ದು ಇದೆ ಅದು ಗ್ರ್ಯಾಂಡ್ ಇನ್ ಲಾಡ್ಜ್ ಅಂತ. ರೂಮ್ ಚೆನ್ನಾಗೇ ಇತ್ತು. ಆ್ಯಂಡ್ ಇವಾಗ ಮಾರ್ನಿಂಗ್ ಟೈಮ್ ಬಂದು 8 ಗಂಟೆ. ಆ್ಯಂಡ್ ಆಲ್ ಸೆಟ್ ನೋಡಿ, ಲಗೇಜು ಎಲ್ಲ ರೆಡಿ ಇದೆ ಗಾಡೀಲಿ. And everything is sorted. And ಈಗ ಹೊರಡ್ತಿದ್ದೀವಿ. ಅಲ್ಲಿ ವಿಸಿಟ್ ಮಾಡಿಬಿಡ್ತೀವಿ ಹೀಗೆ ನೋಡಿಕೊಂಡು ಹೋಗಿ. ನಿನ್ನೆ ನೈಟು ಅಷ್ಟು ಚೆನ್ನಾಗಿ ಕಾಣಲಿಲ್ಲ. ಸೊ ಒಂದೆರಡು ಫೋಟೋ ತೆಗೆಸ್ಕೊಂಡು ವಾಪಸ್ ಈ ಕಡೆಗೆ ಪಾಸ್ ಆಗ್ತೀವಿ. ತುಂಬಾ ಚೆನ್ನಾಗಿ ಕಾಣ್ತೈತೆ, ತುಂಬಾ ತುಂಬಾ ಚೆನ್ನಾಗಿ ಕಾಣ್ತೈತೆ. ನಿಮಗೂ ಅಷ್ಟು ತೋರ್ಸೋಕ್ಕಾಗಿಲ್ಲ ಅನ್ಸುತ್ತೆ ನಿನ್ನೆ. ಅಬ್ಸಲ್ಯೂಟ್ ಬ್ಯೂಟಿ ಅಂದ್ಕೊಳ್ಳಿ ಈ ಟೆಂಪಲ್ದು ಆರ್ಕಿಟೆಕ್ಚರು. ಏನು ದೊಡ್ಡದಾಗಿ ಮಾಡವ್ರೆ ಗೊತ್ತಾ ಗೈಸ್. ನೋಡಿ ಗೈಸ್, ಇಲ್ಲಿ ಜನಸಾಗರ ಜನಸಾಗರ ನೋಡಿ. ಅಲ್ಲಿ ಕಾಣ್ತಿದೆಯಲ್ಲ ಅದೇ ಪುರಿ ಜಗನ್ನಾಥ್ ಟೆಂಪಲ್ಲು. ಸೊ ನೋಡಿ, ಸೊ ನೆನ್ನೆ ನೈಟೇ ಇಲ್ಲಿಂದಾನೇ ಎಂಟ್ರ್ ಆಗ್ಬಿಟ್ಟು ಒಳಗಡೆ ಹೋಗಿದ್ದು.
ಸೊ ನೆನ್ನೆ ರಾತ್ರಿನೇ ದರ್ಶನ ಆಯಿತು, ಬಟ್ ನೆನ್ನೆ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ತುಂಬ ರಶ್ ಇತ್ತು. ಇವಾಗ ಬೆಳಿಗ್ಗೆ ಹೊರಡ್ತಿದ್ದೀವಿ ಸನ್ ಟೆಂಪಲ್ಗೆ. ಅದೇ ಥರ ಇಲ್ಲಿ ಬಂದು ಇಲ್ಲೊಂದು ಫೋಟೋ ತೆಕ್ಕೊಳ್ಳೋದ ಬೆಳಗಿನ ಜಾವ ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ಸೊ ನೆನ್ನೆ ಹೇಗಾಯಿತು ಅಂದರೆ, ತುಂಬ ದೊಡ್ಡ ಲೈನ್ ಇತ್ತು ಫ್ರೀ ದರ್ಶನಕ್ಕೆ. ನಮಗೆ ಲಕ್ಕಿಯಾಗಿ ಒಬ್ಬರು ಸಿಕ್ಕಿದ್ರು, 200 ರೂಪಾಯಿಗೆ ಸೀದಾ ಲೈನ್ ಇಲ್ಲದೆ ಒಳಗಡೆ ಕರ್ಕೊಂಡು ಹೋಗೋ ಥರ. ಅವ್ರು ಹಾಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಿದ್ರು, ಏನೇನಿದೆ, ಹೇಗೆ ಇದ್ರದ್ದು ದೇವಸ್ಥಾನ ಸ್ಟೋರಿ, ಇತಿಹಾಸ ಅಂದ್ಕೊಂಡು. ಸೊ ಬೇಸಿಕಲಿ ಏನಂದರೆ ಇಲ್ಲಿ 4 ದೇವರಿದ್ದಾರೆ. ಮೇಯ್ನಾಗಿ ಜಗನ್ನಾಥ, ಸುಭದ್ರ, ಬಲಭದ್ರ ಆ್ಯಂಡ್ ಸುದರ್ಶನ್ ಅಂತ ಅಂದ್ಕೊಂಡು. ಇಂದ್ರದ್ಯುಮ್ನ ಅಂತ ಒಬ್ಬ ರಾಜ ಇದನ್ನ ಈ ದೇವಸ್ಥಾನನ ಸ್ಥಾಪನೆ ಮಾಡಿರೋದು, ಅವರೇ ಕಟ್ಸಿರೋದು ಈ ದೇವಸ್ಥಾನನ. ಸೊ ಅದ್ರ ಮನಸ್ಸು ಏನಿದೆ ಅದನ್ನ ಮಾತ್ರ ಅಲ್ಲಿ, ಅದು ಏನಂದರೆ ವುಡನ್ ಐಡಲ್ಸ್ ಆ್ಯಕ್ಚುಲಿ ಅದೆಲ್ಲ. ಆ ಮನ್ಸನ್ನೆಲ್ಲ ಅಲ್ಲಿ ಇಟ್ಬಿಟ್ಟು, ಹೃದಯ ಮೇಯ್ನ್ಲಿ ಹೃದಯ ಅಲ್ಲಿ ಇಟ್ಬಿಟ್ಟು ಪೂಜೆ ಮಾಡೋದಂತೆ. ಆ ರಾಜ ಕಟ್ಸಿರೋದನ್ನ ಸಮಾಧಿಯಾಗಿ ಮಾಡಿ ಸಮಾಧಿನ ಪೂಜೆ ಮಾಡ್ತಾರೆ ಇಲ್ಲಿ. ಆ್ಯಂಡ್ ಅನ್ನದಾನ ಅಂತ ಏನೇನೇನೋ ಲೈಕ್ ಸ್ಕೀಮ್ಗಳಿದ್ದಾವೆ. ನಾವು ಭಕ್ತಾದಿಗಳು ಅದನ್ನ ನೋಡ್ಕೊಂಡು ಬೇಕಿದ್ರೆ ತೆಕ್ಕೊಂಡು ಮಾಡ್ಬೋದು. ಆ್ಯಂಡ್ ಇನ್ನೇನಪ್ಪ ಅಂದ್ರೆ ಹಿಂದೆನೆ ಸಮುದ್ರ ಇದೆ, ಹೇಗೆ ಗೊತ್ತು? ಆ ವುಡನ್ ಏನಿದೆ ಅಂತ ಹೇಳ್ತಾರಲ್ಲ, ಅದು ಸಮುದ್ರ ತೀರದಲ್ಲೇ ಸಿಕ್ಕಿರೋದಂತೆ. ನಮ್ಮ ಇತಿಹಾಸ ನಮ್ಮ ಹೆಮ್ಮೆ.
ಈಗ ಹೊರಡ್ತಿದ್ದೀವಿ. 36 kilometers 1 hour ತೋರಿಸ್ತಾ ಇದೆ. ಅಷ್ಟೊಂದೇನು ಹ್ಯುಮಿಡಿಟಿ ಇಲ್ಲ, ಚೆನ್ನಾಗಿದೆ ವೆದರ್ ಕೂಡ. ಆ್ಯಕ್ಚುಲಿ ಚೆನ್ನೈ ಸೈಕ್ಲೋನಿಂದ ಇಲ್ಲಿ ಈ ಥರ ಅಂತ, ಇಲ್ಲ ಅಂದರೆ ಯೂಶ್ವಲಿ ಹ್ಯುಮಿಡಿಟಿ ಇರುತ್ತೆ ಅಂತ ಹೇಳ್ತಿದ್ರು. ಸೊ ನೋಡೋದ ನಡೀರಿ. ಗೈಸ್, ರೋಡ್ ನೋಡಿ ಏನು ಪೀಸ್ಫುಲ್ ಆಗಿದೆ. ಅಲ್ಲಿ ಇನ್ನೊಂದು 10 ಕಿಲೋಮೀಟ್ರ್ ಆದಮೇಲೆ ಕಂಪ್ಲೀಟ್ ಸಿ ಪಕ್ಕದಲ್ಲೇ ಹೋಗ್ತೀವಿ. ಆ ಫೀಲು ಚೆನ್ನಾಗಿರುತ್ತೆ, ಅದು ತೋರಿಸ್ತೀನಿ ನಿಮಗೆ. ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸು. ಕ್ಲೈಮೇಟ್ ಅಂತೂ ಸೆಕ್ಸಿ ಆಗಿದೆ ನಿಜವಾಗ್ಲೂ. ಎಷ್ಟು ಸೆಕ್ಸಿ ಆಗಿದೆ ಅಂದರೆ ಕ್ಲೈಮೇಟು, ನೆವರ್ ಎಕ್ಸ್ಪೆಕ್ಟೆಡ್ ಒಡಿಶಾದಲ್ಲಿ ಈ ಥರ ಇರುತ್ತೆ ಅಂತ. ಯೂಶಲಿ ಕೋಸ್ಟಲ್ ಸೈಡ್ ಅಂದ್ರೇ ಆಗಲ್ಲ ನನಗೆ, ಬಟ್ ಒಡಿಶಾ ಕೋಸ್ಟಲ್ ಸೈಡ್ ಅಂತೂ ನೆಕ್ಸ್ಟ್ ಲೆವೆಲ್ ಅಂದ್ಕೊಳ್ಳಿ. ಟೆಂಪ್ರವರಿನೋ ಏನೋ ಗೊತ್ತಿಲ್ಲ, ಬಟ್ ಅಟ್ the time ನಾವು ಬಂದಿರೋ ಟೈಮ್ಗೆ ತುಂಬ ಚೆನ್ನಾಗಿದೆ. ಸೊ ಗಾಯ್ಸ್ ನೋಡಿ, ಇದೇ ಬೀಚು, ಪುರಿ ಬೀಚ್. ಇನ್ನೊಂದು 10 ಕಿಲೋಮೀಟರ್ಸ್ ಇದೆ, 10 ಇಲ್ಲ 8 ಕಿಲೋಮೀಟರ್ಸ್ ಇದೆ ಕೋಣರ್ಕ್ ಸನ್ ಟೆಂಪಲ್ಲು. ನೋಡಿ ಗೈಸ್, ಪಕ್ಕದಲ್ಲೇ ಬೀಚ್ ಇದೆ. ಅಲೆಗಳು ನೋಡಪ್ಪ ಏನು ಬರ್ತಾ ಇದೆ. ಗೈಸ್, ಕೊನಾರ್ಕ್ ಟೆಂಪಲ್ಗೆ ರೀಚ್ ಆದ್ವಿ. ಸೊ ಇಲ್ಲೇ ಪಾರ್ಕಿಂಗ್, ಎಷ್ಟೊಂದು ಜನ ಬರ್ತಾರೆ ಪಾರ್ಕಿಂಗ್ ಮಾಡಿ ಪಾರ್ಕಿಂಗ್ ಮಾಡಿ ಅಂತ. ಸೊ ನಮ್ಮ ಲಗೇಜ್ ಸೇಫಾಗಿ ಇಡಬೇಕಿತ್ತಲ್ಲ, ಸೊ ಅಲ್ಲ ಒಂದು ಕಡೆ ಇಟ್ಬಿಟ್ಟು ಬಂದಿದ್ದೀನಿ. ಸೊ ಈಗ ಒಳಗಡೆ ಹೋಗ್ತಿದ್ದೀವಿ. ನೋಡಿ ಹೀಗಿದೆ, ಇದೇ ಎಂಟ್ರೆನ್ಸು. ಆ್ಯಂಡ್ ಇದೇ ಅಂತ ಟೆಂಪಲ್ಲು ಹಿಂದೆ ಇರೋದು, ಬ್ಯಾಕ್ ಸೈಡು. ಸೊ 1 ಅವರ್ ಆಗುತ್ತೆ, 1 ಅವರಲ್ಲೆಲ್ಲ ಮುಗಿಸ್ಬೋದು ಅಂತ ಹೇಳಿದ್ದಾನೆ. ಸೊ ಹೊರಟಿದ್ದೀವಿ, ನೋಡೋದ. ಹೀಗೆ ಫುಲ್ ಕಂಪ್ಲೀಟ್ ರೈಡಿಂಗ್ ಗೇರ್ಸ್ ಹಾಕೊಂಡ್ರೆ ಇದೊಂದು ರೋಡ್ನೆ ನಿಜ ಹೇಳಬೇಕು ಅಂದರೆ. ಸೊ ನೋಡೋದ ಬನ್ನಿ. ಸೊ ನೋಡಿ, ಇದೇ ಎಂಟ್ರೆನ್ಸು ಗೈಸ್. ವಾ, ಅಲ್ಲಿ ನೋಡಿ ಅದೇ ಟೆಂಪಲ್ಲು. 40 ರುಪೀಸ್ ಅವ್ರು ಫಾರಿನರ್ಸ್ಗಿದೆ, 600 ರುಪೀಸ್. ಸೊ ಗೈಸ್ ನೋಡಿ, ಇದೇ ಟಿಕೆಟು, 40 ರೂಪಾಯಿ ಈಚು. ಆ್ಯಂಡ್ ಹೋಗೋಣ ಟೆಂಪಲ್ ಹತ್ರ. ಸೊ ಗೈಸ್, ಇದು ಈ ಟೆಂಪಲ್ ಬಂದು 13th ಸೆಂಚುರಿಯಲ್ಲಿ ಬಿಲ್ಡ್ ಆಗಿರೋ ಟೆಂಪಲ್ಲು. ಸೊ ಇದೇ ಟೂರಿಸ್ಟ್ ಗೈಡ್ ಮ್ಯಾಪ್ ಇದು ಆ್ಯಕ್ಚುಲಿ ಸನ್ ಟೆಂಪಲ್ ಕಂಪ್ಲೀಟು.
ಏನೇನಿದೆ ಅಂತ. ಕಿಚನ್ನು, ಮಂಡಪ ಎಲ್ಲ ಇದೆ ಇದರಲ್ಲಿ, ತುಂಬಾ ಇದೆ. ಆಮೇಲೆ ಇದು ಬಂದು ಹಿಂದಿಲಿ ಬರ್ದಿದ್ದಾರೆ ನೋಡಿ, ಕಂಪ್ಲೀಟ್ ಸನ್ ಟೆಂಪಲ್ ಬಗ್ಗೆ, ಯಾವಾಗ ಇದು ಮಾಡಿದ್ದು, ಸ್ಥಾಪನೆ ಮಾಡಿದ್ದು, ಯಾರಿಗೋಸ್ಕರ ಸ್ಥಾಪನೆ ಮಾಡಿದ್ದೆಲ್ಲ. ಆ್ಯಂಡ್ ಇದು ಬಂದ್ಬಿಟ್ಟು ಒಡಿಯನ್ ಭಾಷೆಯಲ್ಲಿದೆ, ಟೂರಿಸ್ಟ್ಗಳಿಗೆ ಹೆಲ್ಪ್ ಆಗಲಿ ಅಂತ. ಆ್ಯಂಡ್ ನೋಡಿ, ಇದು ಬಂದ್ಬಿಟ್ಟು ಇಂಗ್ಲೀಷಲ್ಲಿ ಹಾಕಿದ್ದಾರೆ.
ಕೋಣರ್ಕ್ ಸನ್ ಟೆಂಪಲ್ ಸೂರ್ಯಗೋಸ್ಕರನೇ ಡೆಡಿಕೇಟ್ ಆಗಿರೋವಂಥದ್ದು. ಇದು ಎಷ್ಟು ಹಳೇದಾದರೂ ಈ ದೇವಾಲಯ ಇನ್ನೂ ಜೀವಿಸುತ್ತದೆ. ಸೊ ಇದು ಒಂದು ರಥನೂ ರೆಪ್ರೆಸೆಂಟ್ ಮಾಡುತ್ತೆ, ರಥ ಥರನೇ ಕಟ್ಟಿರೋಂಥದ್ದು. ಸೊ ಇಲ್ಲಿ 24 ಚಕ್ರಗಳಿದಾವೆ ಆ್ಯಂಡ್ 7 ಸಪ್ತ ಕುದುರೆಗಳು ಆ್ಯಂಡ್ ಮೇಲೆ ಸೂರ್ಯ ದೇವರು ಕೂತಿರೋಂಥದ್ದು ಅಂತ ನಂಬ್ತಾರೆ. ಸೊ ಬೆಳಕಿನ ಕಿರಣ ಫಸ್ಟ್ ಬಿದ್ದಾಗ ಸೂರ್ಯ ಪಾದಕ್ಕೆ ಬೀಳುತ್ತೆ ಅಂತ ನಂಬ್ತಾರೆ. ಆ್ಯಂಡ್ ಸಪ್ತ ಕುದುರೆಗಳು ಏನಂತ ಅಂದರೆ ಒಂದು ವಾರದಲ್ಲಿ 7 ದಿವಸ ಅದನ್ನು ರೆಪ್ರೆಸೆಂಟ್ ಮಾಡುತ್ತೆ. ಆ್ಯಂಡ್ ಕುದುರೆಗಳು ಒಂದು ವರ್ಷದಲ್ಲಿ 12 ತಿಂಗಳು ಥರ ರೆಪ್ರೆಸೆಂಟ್ ಮಾಡುತ್ತೆ. ಆ ಥರ ಕಟ್ಟಿರುವಂಥ ಪ್ರತಿಯೊಂದು ಡೀಟೇಲ್ಸ ನೀವು ನೋಡ್ಬೋದು. ತುಂಬ ಒಂದೆರಡು ಗಂಟೆ ಸಮಯ ಆಗುತ್ತೆ ಒಂದೊಂದು ನೋಡಲಿಕ್ಕೆ.
ಸೊ ಇನ್ನೊಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ, ಇದು ಯುನೆಸ್ಕೋ ವರ್ಲ್ಡ್ ಹೆರಿಟೇಜ್ ಸೈಟಲ್ಲಿ ಇನ್ಕ್ಲೂಡ್ ಆಗಿದೆ. So guys, sun temple visit ಆಯಿತು ಆ್ಯಂಡ್ ಹೊರಡ್ತಾ ಇದ್ದೀವಿ ಈಗ. ಇವತ್ತು ತುಂಬ ಜಾಸ್ತಿ ಕಿಲೋಮೀಟರ್ಸ್ ಕವರ್ ಮಾಡೋ ಅಂಥದ್ದೇನಿಲ್ಲ, ಒಂದು 560, ಅರೌಂಡ್ 500 600 ಅಪ್ರಾಕ್ಸಿಮೇಟ್ ಅಷ್ಟು ಮಾಡಬೇಕು. ಸೊ ಇವತ್ತು ನೈಟ್ ತನಕ ಎಲ್ಲ ರೈಡ್ ಮಾಡಲೇಬೇಕು ಆಬ್ವಿಯಸ್ಲಿ. ನೋಡಿ, 11 o'clock ತನಕ ಇಲ್ಲೇ ಒಂದು ಜಾಗ ನೋಡಿದ್ದಾಗೋಯ್ತು. I hope ಇವತ್ತು ವೆಸ್ಟ್ ಬೆಂಗಾಲ್ ಎಂಟ್ರ್ ಆಗಿ ವೆಸ್ಟ್ ಬೆಂಗಾಲ್ ಒಳಗಡೆ ಹೋಗ್ತೀವಿ. ಈಗ ಫಸ್ಟು ಬ್ರೇಕ್ಫಾಸ್ಟ್ ಮಾಡಬೇಕು, ಬ್ರೇಕ್ಫಾಸ್ಟು ಮಾಡಿಲ್ಲ. ಇಲ್ಲಿಂದ ಇನ್ನು ಮತ್ತೆ ನಮ್ಮ ನಾರ್ತ್ ಈಸ್ಟ್ ಜರ್ನಿ ಕಂಟಿನ್ಯೂ ಆಗುತ್ತೆ. ಒಡಿಶಾದಲ್ಲಿ ಒಂದೆರಡು ಜಾಗ ನೋಡಬೇಕಿತ್ತು, ನೋಡಿದ್ದಾಯಿತು. ಈಗ ಕತ್ತಕ್ಕಿಗೆ ಹೋಗ್ತಾ ಇದ್ದೀವಿ. ಒಂದು 40 ಕಿಲೋಮೀಟರ್ಸ್ ಇದೆ. ಫ್ಯೂಲ್ ಇಲ್ಲ ಗಾಡೀಲಿ, ಫ್ಯೂಲಿಂಗ್ ಮಾಡಿಸ್ಬೇಕು. ಮುಂದೆನೇ ಇದೆ ಪೆಟ್ರೋಲ್ ಬಂಕು. ಸೊ ಇಲ್ಲಿ ಪೆಟ್ರೋಲ್ ರೇಟ್ ಬಂದ್ಬಿಟ್ಟು 94 ರುಪೀಸ್ ಅಲ್ಲ, 103 ರುಪೀಸ್ ನಮಗೆ. ಕ್ಲೋಸ್ ಮಾಡ್ಬಿಟ್ಟವ್ರೆ, ಹಂಗೆ ಹೋಗ್ತಾ ಇದ್ದೀನಿ, ನೋಡಲಿಲ್ಲ ಪಕಾರ್ ನಾನು. <laughs> ನಂದು ಏನು ಗುರು, ಗಾಡಿಯಲ್ಲಿ ಟ್ಯಾಂಕು ತುಂಬ ಚಿಕ್ಕ. 530 ಕಿಲೋಮೀಟರ್ಸ್ ಇದೆ. ನೈಟ್ ಆಗುತ್ತೆ ಇವತ್ತು ಶ್ಯೂರಾಗಿ. 10-11 ಗಂಟೆ ಅಂತೂ ಪಕ್ಕ ಆಗುತ್ತೆ ನಾವು ರೀಚ್ ಆಗೋಕ್ಕೆ. ಆರಾಮಾಗೆ ಹೋಗೋದ, ಏನು ಟೆನ್ಷನ್ ಇಲ್ಲ, ಆರಾಮಾಗೆ ಹೋಗ್ಬೋದು, ಏನು ಅರ್ಜೆನ್ಸಿ ಏನಿಲ್ಲ. ಇಲ್ಲಿವರೆಗೂ ಟ್ರಾವೆಲ್ ಮಾಡಿರೋದ್ರಲ್ಲಿ ಫಸ್ಟ್ ಟೈಮ್ ಅನಿಸುತ್ತೆ ನಾನು ಏನದು ವೆಸ್ಟ್ ಬೆಂಗಾಲ್ ಎಂಟ್ರಿ ಮಾಡ್ತಿರೋದು. ಸೊ ಇದು ಬಂದ್ಬಿಟ್ಟು ಸ್ಟೇಟ್ ಹೈವೇ ಇರಬೇಕು ಅದಕ್ಕೆ. ಈ ರೋಡ್ಗಳು ಸರಿಯಾಗಿ ಡೆವಲಪ್ ಆಗಿರಲ್ಲ, ಏನಿಲ್ಲ, ಸುಮ್ಮನೆ ಮಾಡ್ತಾರೆ ಗುರು. ಈ ಗೌರ್ಮೆಂಟ್ ಅವ್ರು ಬರೀ ದುಡ್ಡು ತಿಂದು ಎಲ್ಲ ಕಡೆ ಪಾಟ್ಹೋಲ್ಸ್ ಪಾಟ್ಹೋಲ್ಸು. ಒಂದು 500 ಮೀಟ್ರ್ ರೋಡ್ ಚೆನ್ನಾಗಿ ಮಾಡಿದರೆ ಒಂದು 4 ಕಿಲೋಮೀಟ್ರ್ ಕೆಟ್ಟೋಗಿರುತ್ತೆ. ಏನು ಮಾಡೋದು? ಗೈಸ್, ಫೈನಲಿ ಊಟಕ್ಕೆ ಕೂತಿದ್ದೀವಿ. ಇಷ್ಟೊತ್ತು ಬೆಳಗ್ಗೆ, ಇವಾಗ ಟೈಮ್ ಬಂದು 1 ಗಂಟೆ ಆಗ್ತಾಯಿದೆ. ನಾಷ್ಟ ಕೂಡ ಮಾಡಿರಲಿಲ್ಲ. ಸೊ ಈಗ ಹೇಳಿದ್ದೀವಿ ನೋಡಿ, ಇದೇ ಊಟ ಇವತ್ತಿಗೆ. ಒಳ್ಳೆ ಊಟ ಬಂದಿದೆ. ಆ್ಯಂಡ್ ನೋಡಿ, ಈಚೆ ನಮ್ಮ ಗಾಡಿ ನಿಂತಿದೆ. ಸೊ ಊಟ ಮಾಡಿಬಿಟ್ಟು ಇನ್ನು ಉಳಿದಿದ್ದು 490 ಕಿಲೋಮೀಟರ್ಸ್ ಏನೋ ಇದೆ ಇಲ್ಲಿಂದ ನಮ್ಮ ಟಾರ್ಗೆಟ್ ಇವತ್ತು. ಸೊ ಅದನ್ನು ಕಂಪ್ಲೀಟ್ ಮಾಡ್ತೀವಿ. ನೋಡಿ, ಇದೆ ಅನ್ನ ಸಾಂಬಾರು, ಆಮೇಲೆ ಇದು ಫಿಶ್ಶು. ಸೊ ಗೈಸ್, ಮತ್ತೆ ಬ್ಯಾಕ್ ಟು ಹೈವೇ. ಊಟ ಎಲ್ಲ ಆಯಿತು. ಸೊ ಈಗ ನಮ್ಮ ಉಳ್ದಿದ್ದು ಏನು ಜರ್ನಿ ಇದೆ ಅದನ್ನು ಕಂಟಿನ್ಯೂ ಮಾಡ್ತಿದ್ದೀವಿ. ಸೊ ಗೈಸ್ ನೋಡಿ, ಗಾಡಿ ಓಡಿಸ್ತಾ ಓಡಿಸ್ತಾ ಸಂಜೆನೇ ಆಗೋಯ್ತು. ಟೈಮ್ ಬಂದು 5:15. ಏನೊಂದು 100-150 ಕಿಲೋಮೀಟರ್ಸ್ ಕವರ್ ಮಾಡೋಕ್ಕಾಯ್ತಷ್ಟೇ. ಇನ್ನು 300+ ಕಿಲೋಮೀಟರ್ಸ್ ಇದೆ ಇವತ್ತಿನ ಡೆಸ್ಟಿನೇಷನ್ಗೆ. ಸೊ ನೋಡೋದ, ನೈಟು ಒಂದು 10 ಗಂಟೆ ತನಕ ಇವತ್ತು ಓಡಿಸೋದು, 9:30 10 ಗಂಟೆ ತನಕ. ಎಷ್ಟು ಕಿಲೋಮೀಟರ್ಸ್ ಆಗುತ್ತೋ ಕವರು ಆಗಲಿ, ಇನ್ನು ಉಳ್ದಿದ್ದು ನಾಳೆ ಬೆಳಗ್ಗೆ ಎದ್ದು ಸ್ಟಾರ್ಟ್ ಮಾಡಿಕೊಂಡ್ರೆ ಆಯಿತು. ಸೊ ತುಂಬ ದೊಡ್ಡ ದೊಡ್ಡ ಪ್ಲ್ಯಾನ್ಸ್ ಆನ್ the way ಇದೆ. ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರು ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಒಳ್ಳೊಳ್ಳೆ ಕಂಟೆಂಟ್ ಬರುತ್ತೆ ಫ್ಯೂಚರಲ್ಲಿ. ನೋಡಿ, ಇಷ್ಟ ಆದರೆ ಶೇರ್ ಕೂಡ ಮಾಡಿ. ಇನ್ನು ಬಿಗಿನರ್ ನಾನು, ಟ್ರಾವೆಲಿಂಗ್ ಅಂದರೆ ಒಂದು 3-4 ಇಯರ್ಸಿಂದ ಮಾಡ್ತಾನೇ ಇದ್ದೀನಿ. ಸೊ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ ಯೂಟ್ಯೂಬಲ್ಲೆಲ್ಲ. ಸೊ ಈಗ ಫ್ರೀಕ್ವೆಂಟ್ಲಿ ಸ್ವಲ್ಪ ವೀಡಿಯೋಸ್ ಅಪ್ಲೋಡ್ ಮಾಡೋದು ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಗಳ ಸಪೋರ್ಟ್ ಬೇಕು ನನಗೆ. ನಮ್ಮ ಕನ್ನಡ ಭಾಷೆಯನ್ನೇ ಇಟ್ಕೊಂಡು ನಿಮಗೆ ಒಳ್ಳೆ ಕಂಟೆಂಟ್ ಕೊಡ್ತೀನಿ, ಕನ್ನಡ ಭಾಷೆಯನ್ನು ಬೆಳೆಸ್ತೀನಿ ಎಲ್ಲ ಕಡೆ ನನ್ನ ಕೈಯಲ್ಲಿ ಆದಷ್ಟು. ನಾನು ಆ್ಯಕ್ಚುಲಿ ನಮ್ಮ ಊರು ಬಂದು ನೇಪಾಳು. ಸೊ ನಾನು ನೇಪಾಳಿ, ಇಷ್ಟು ಚೆನ್ನಾಗಿ ಕನ್ನಡ ಮಾತಾಡ್ತೀನಿ, ಅದಕ್ಕಾದರೂ ನೀವು ಸಪೋರ್ಟ್ ಮಾಡಲೇಬೇಕು. ಸೆಟಲ್ ಆಗಿರೋದು ಬೆಂಗಳೂರಲ್ಲೇ ಒಂದು 15-20 ಇಯರ್ಸಿಂದ. ಸೊ ಅದರಿಂದ ಹೇಳು ಹಂಗೆಲ್ಲ ಹಿಂಗೆಲ್ಲ ಹೇಳ್ಬೋದು ನೀವು, ಏನಪ್ಪ ಅಷ್ಟು ವರ್ಷ ಆದರೆ ಕನ್ನಡ ಕಲಿತೆ ಕಲಿತಾನೆ ಅಂತ. ಆದರೂ ನಮ್ಮ ಕರ್ನಾಟಕದಲ್ಲಿ ಬೆಳೆದು ಕನ್ನಡನೇ ಬೆಳೆಸ್ತೀನಿ. ಇಷ್ಟು ದಿವಸ ಯೂಶ್ವಲಿ ಮಾಡ್ತಿದ್ದೆ, ಹಿಂದಿಯಲ್ಲೂ ಮಾಡಿದ್ದೀನಿ. ಸ್ಟಾರ್ಟ್ ಮಾಡಿದ್ದೆ ಕನ್ನಡದಿಂದ, ಮತ್ತೆ ಸ್ವಲ್ಪ ಟೈಮ್ ಆದಮೇಲೆ ಸ್ವಲ್ಪ ಹಿಂದಿಯಲ್ಲಿ ಮಾಡಿದ್ದೆ. ಸೊ ಈಗ ಮತ್ತೆ ನಮ್ಮ ದೊಡ್ಡ ರೈಡು ಹೋಗ್ತಿದ್ದೀನಿ ಅಂತ ಆವಾಗ ನಮ್ಮ ಕನ್ನಡ ಹಿಡ್ಕೊಂಡೇ ಮಾತಾಡೋಣ ಅಂದ್ಕೊಂಡು ಕನ್ನಡದಲ್ಲೇ ಕಂಪ್ಲೀಟ್ ಸೀರೀಸ್ ಮಾಡಬೇಕು ಅಂತ ಇದ್ದೀನಿ. ಇನ್ನು ಮುಂದೆನೂ ನಿಮಗೆ ಕನ್ನಡ ವ್ಲಾಗ್ಸೇ ಬರುತ್ತೆ, I promise. ಆಮೇಲೆ ಮೊದಲು ಲೈಕ್ ಆಲ್ಮೋಸ್ಟ್ ಮಾಡಿದ್ದೀನಿ, ನನ್ನ ಚಾನಲಲ್ಲೇ ನೋಡಿ, ಆಲ್ಮೋಸ್ಟ್ ಇಂಡಿಯಾದಲ್ಲೆಲ್ಲ ಕವರ್ ಮಾಡಿದ್ದೀನಿ. ಸೊ ನಾನು ಹೋಪ್ ಇಟ್ಕೊಂಡಿದ್ದೀನಿ ನೀವು ಸಪೋರ್ಟ್ ಮಾಡ್ತೀರಾ ಅಂತ. ನಿಮಗೆ ಸಪೋರ್ಟ್ ಮಾಡೋ ಥರ ಕಂಟೆಂಟು ನಾನು ನಿಮಗೆ ಕೊಡ್ತೀನಿ, ಶ್ಯೂರ್, ಅದಂತೂ 100% ಶ್ಯೂರ್. ಓಕೆ, ನಾವಿವಾಗ ಬಂದು ವೆಸ್ಟ್ ಬೆಂಗಾಲ್ ಬಾರ್ಡರ್ ಹತ್ರ ಇದ್ದೀವಿ, ಒಡಿಸ್ಸಾ ಮತ್ತು ವೆಸ್ಟ್ ಬೆಂಗಾಲ್ ಬಾರ್ಡರು. ಏನಾಗ್ತಿದೆ ಅಂದರೆ ಸ್ವಲ್ಪ ಜಾಸ್ತಿ ಬ್ರೇಕ್ಸ್ ತಗೋತಾ ಇದ್ದೀನಿ. ನಂದು actually right shoulder 2-3 years back fracture ಆಗಿತ್ತು. ಇದು ಕಂಟಿನ್ಯೂಸ್ ಆಗಿ 2-3 days 4 days continuous ride ಮಾಡಿದ್ರೆ ಈ ಥರ ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ ನನಗೆ, ಲೈಕ್ ಪೇಯ್ನ್ ಆಗ್ತಾ ಇರುತ್ತೆ. ಅದು ಇವಾಗ ಕಾಣಿಸ್ಕೊತೈತೆ. ಯೂಶ್ವಲಿ ಯಾವಾಗಲೂ ಕಾಣಿಸುತ್ತೆ, but still I prefer going to my destination ಹಾಗೆ ಹೀಗೆ ಅಂದ್ಕೊಂಡು ಅಷ್ಟು ತಲೆ ಕೆಡ್ಸ್ಕೊತಿರ್ಲಿಲ್ಲ. ಬಟ್ ಈಗಂತೂ ಇವತ್ತು ಒಂದು 3-4 ಟೈಮು ಬರೀ ಅದಕ್ಕೆ ಅಂತಲೇ ನಿಲ್ಲಿಸ್ಬಿಟ್ಟಿದ್ದೀನಿ. ಲೈಕ್ ಪುರಿಯಿಂದ ಒಂದು 100 ಕಿಲೋಮೀಟರ್ಸ್ ಚೆನ್ನಾಗಿದೆ, ಅದಾದಮೇಲಂತೂ ರೋಡ್ ಕಿತ್ಕೊಂಡು ಹೋಗ್ಬಿಟ್ಟಿದೆ, ಓಡ್ಸೋಕ್ಕೆ ಆಗಲ್ಲ, ಚೆನ್ನಾಗಿಲ್ಲ, ತುಂಬ ಪ್ಯಾಚಿ ಪ್ಯಾಚಿ ರೋಡು. ಸೊ ಗೈಸ್, ಹೈವೇಲಿ ಇದ್ದೀವಿ. ಸೊ ಇದೇ ಹೋಟೆಲಲ್ಲಿ ಊಟ ಮಾಡಿದ್ವಿ, ಊಟ ಮಾತ್ರ ಸಖತ್ತಾಗಿತ್ತು. ಸೊ ಮತ್ತೆ ಈಗೆಲ್ಲ ಪ್ಯಾಕ್ ಆದ್ವಿ. ಸ್ವಲ್ಪ ಚಳಿ ಆಗ್ತಿತ್ತು ಅಂದ್ಬಿಟ್ಟು ಥರ್ಮಲ್ಸ್ ತಗೊಬಂದಿದ್ವಲ್ಲ, ಅದನ್ನು ಹಾಕ್ಕೊಂಡ್ವಿ ಒಳಗಡೆ. ತುಂಬ ಚಳಿ ಇದೆ ಆ್ಯಕ್ಚುಲಿ ಹೇಳಬೇಕು ಅಂದರೆ.
ಆ್ಯಂಡ್ ಈಗ ನೋಡೋಣ, ನಾನು ಮ್ಯಾಪ್ ಡೈರೆಕ್ಟಾಗಿ ಸಿಲಿಗುರಿಗೆ ಹಾಕಿದ್ದೀನಿ. ನೋಡೋದ ನೈಟ್ ಎಷ್ಟಾಗುತ್ತೆ. ನೈಟ್ ಆ್ಯಕ್ಚುಲಿ ಹೊಡೆಯೋ ತಪ್ಪು, ತಪ್ಪು ಅಂತಲ್ಲ, ರಿಸ್ಕು ಆ್ಯಕ್ಚುಲಿ. ಇಂಥ ರೋಡಲ್ಲಿ ಬರೀ ಲಾರಿಗಳು ಓಡಾಡ್ತಿರ್ತವೆ. ನೋಡೋದು, ಅಟ್ಲೀಸ್ಟ್ ಒಂದು 100 ಕಿಲೋಮೀಟ್ರ್ ಆದರೂ ಹೊಡೆಯೋಣ. ಆಮೇಲೆ ಆದರೂ ಸಿಟಿ ಬಂತು ಅಂದರೆ ನಿಲ್ಲಿಸ್ಕೊಂಡು ರೂಮ್ ಮಾಡ್ಕೊಂಡ್ರೆ ಆಯಿತು. ಹೋಗೋಣ ಗೈಸ್. ನೋಡಿ, ಫಾಗ್ ಲೈಟು, ಫಾಗ್ ಲೈಟ್ throw ಚೆನ್ನಾಗಿದೆ ಆ್ಯಕ್ಚುಲಿ. ಹೆಜ್ಜೆಜಿದು, ಹೆಜ್ಜೆಜಿ ಲೈಟ್ಸ್ ತುಂಬ ಚೆನ್ನಾಗಿದೆ.